ಗುರುವಾರದಂದು ಅನೇಕ ಮಠಾಧೀಶರು ಹಾಗೂ ಹರಗುರು ಚರಮೂರ್ತಿಗಳ ಮುಖಂಡರ ಮತ್ತು ವಿವಿಧ ನಗರ ಗ್ರಾಮ ಪಟ್ಟಣಗಳ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಮುಂದಿನ ಉತ್ತರಾಧಿಕಾರಿಗಳನ್ನು ನೇಮಕ ಮಾಡಲು ಶಿವ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ವಿಲ್ ಬರ್ದು ಇಟ್ಟಿದ್ದನ್ನ ವಕೀಲರು ಶ್ರೀ ಕಾಶಿ ಪೀಠದ ಶ್ರೀಗಳ ಸಮ್ಮುಖದಲ್ಲಿ ಪ್ರಸ್ತುತಪಡಿಸಿ ಮಠದ ಆಡಳಿತವನ್ನು ಶ್ರೀಶೈಲ ಪೀಠದ ಶ್ರೀಗಳು, ಯಲಬುರ್ಗಾ ಶ್ರೀಗಳಾದ ಸಿದ್ರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಚಳ್ಳಿಗೇರಿಯ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಉತ್ತರಾಧಿಕಾರಿ ನೇಮಕ ಮಾಡುವವರೆಗೂ ಮಠದ ಆಡಳಿತ ನೋಡಿಕೊಳ್ಳುವಂತೆ ವಿಲ್ ಪತ್ರದಲ್ಲಿ ನಮೂದಿಸಲಾಯಿತು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಯಾವ ಮೃತ್ಯು ಪತ್ರವನ್ನ ತಮ್ಮ ವಕೀಲರ ಸಮಕ್ಷಮದಲ್ಲಿ ಎಲ್ಲ ಭಕ್ತರ ಸಮ್ಮುಖವಾಗಿ ಅವರ ಎಲ್ಲ ಭಕ್ತರ ಸಮ್ಮುಖದಲ್ಲಿ ನಿಮಗೆ ಈಗಾಗಲೇ ಓದಿ ತಿಳಿಸಲಾಯಿತು. ಮಠದ ಜವಾಬ್ದಾರಿಯನ್ನ, ಮಠದ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ಬೇಕೆಂಬ ಉದ್ದೇಶದಿಂದ ಯಾವ ಶಿವ ಸಂಗಮೇಶ್ವರ ಶಿವಾಚಾರ್ಯ ಶ್ರೀಗಳವರು ತಮ್ಮ ಇಳಿ ವಯಸ್ಸಿನಲ್ಲಿ ಯಾವ ಶರೀರದ ಅನಾರೋಗ್ಯದ ಕಾರಣದಿಂದ, ಇದು ಶ್ರೀಶೈಲದ ಶಾಖಾ ಮಠವಾಗಿರುವುದರಿಂದ ಶ್ರೀಶೈಲ ಸನ್ನಿಧಿಯವರ ಒಪ್ಪಿಗೆಯನ್ನ ಪಡ್ಕೊಂಡು ಅವರಿಗೆ ತಿಳಿಪಡಿಸಿ ಈ ಮೃತ್ಯು ದಾಖಲೆಯನ್ನ ಮಾಡಿದವರಾಗಿದ್ದಾರೆ. ಆ ಮೃತ್ಯು ದಾಖಲೆ ಪ್ರಕಾರ ಮುಂದಿನ ಈ ಒಂದು ಮಠದ ಜವಾಬ್ದಾರಿಯನ್ನ ಯಾವ ಯಲಬುರ್ಗದ ಶ್ರೀಗಳವರು ಮತ್ತು ಚಳ್ಳಕೆರೆಯ ಶ್ರೀಗಳವರಿಗೆ ವೀರ ಸಂಗಮೇಶ್ವರ ಶಿವಾಚಾರ್ಯ ಶ್ರೀಗಳವರೇ ಹಾಗೂ ಸಿದ್ದರಾಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಈ ಮಠದ ಮುಂದಿನ ಜವಾಬ್ದಾರಿಯನ್ನ ಮಾಡುವಂತ ಒಂದು ಅಧಿಕಾರವನ್ನ ಅವರು ಸ್ವತಃ ಈ ಒಂದು ಮೃತ್ಯುದ ಪತ್ರದ ಮುಖಾಂತರ ತಿಳಿಸಿದವರಾಗಿದ್ದಾರೆ. ಇದಕ್ಕೆಲ್ಲ ಭಕ್ತರು ಕೂಡ ಅಷ್ಟೇ ಸಹಮತರಾಗಿ, ಯಾಕಂದ್ರೆ ಹಿರಿಯ ಶ್ರೀಗಳವರು, ಲಿಂಗೈಕ್ಯಾದ ಶ್ರೀಗಳವರು ಮಠದ ಯಾವುದೇ ಮುಂದಿನ ಎಲ್ಲ ಪರಂಪರೆಯುಕ್ತವಾಗಿ ಮಠದ ಜವಾಬ್ದಾರಿಯುಕ್ತವಾಗಿ ಮುಂದೆ ಭಕ್ತರ ಏನು ಇಚ್ಛೆ ಇರ್ತವ, ಆ ಇಚ್ಛೆ ಪ್ರಕಾರ ಎಲ್ಲ ನಡ್ಕೊಂಡು ಹೋಗ್ಬೇಕೆಂಬ ಉದ್ದೇಶದಿಂದ, ಪರಂಪರೆ ನಿಂದಿರಬಾರದೆಂಬ ಉದ್ದೇಶದಿಂದ ಈ ಒಂದು ಮೃತ್ಯು ದಾಖಲೆಯನ್ನ, ಮೃತ್ಯು ಪತ್ರವನ್ನ ಬರೆದಿಟ್ಟವರಾಗಿದ್ದಾರೆ. ಅದಕ್ಕೆ ತಮ್ಮ ಯಲಬುರ್ಗದ ಶ್ರೀಗಳವರು ಮತ್ತು ಚಳ್ಳಕೆರೆ ಶ್ರೀಗಳವರು ಹಾಗೂ ತಮ್ಮ ಶ್ರೀಶೈಲದ, ಯಾಕಂದ್ರೆ ಶ್ರೀಶೈಲ ಶಾಖಾ ಮಠವಾಗಿರೋದ್ರಿಂದ ಶ್ರೀಶೈಲ ಸನ್ನಿಧಿಯವರು ಅವರಿಗೆ ಏನು ಅಪ್ಪಣೆಯನ್ನ ಕೊಡ್ತಾರೆ, ಅಲ್ಲಿ ತನಕ ಎಲ್ಲ ಮಠದ ಜವಾಬ್ದಾರಿಯನ್ನು ಅವ್ರು ನೋಡ್ಕೊಂಡು ಹೋಗಿ ಮುಂದಿನ ಜವಾಬ್ದಾರಿ ಸನ್ನಿಧಿಯವರು ಏನ್ ಹೇಳ್ತಾರ ಆ ಒಂದು ಪರಂಪರಾಗತವಾಗಿ ಈ ಮಠದ ಮುಂದಿನ ಉತ್ತರಾಧಿಕಾರಿ ಕೂಡ ಸನ್ನಿಧಿಯವರು ನೇಮಕಗೊಂಡು ಇಬ್ಬರಿಗೆ ಜವಾಬ್ದಾರಿಯನ್ನ ಕೊಟ್ಟರು ಅವರೇ ನೋಡ್ಕೊಂಡು ಹೋಗ್ಲಿ ಅಥವಾ ಜವಾಬ್ದಾರಿಗಳೆಲ್ಲ, ಯಾಕಂದ್ರೆ ಎಲ್ಲ ಅವ್ರವ್ರ ಮಠ ನೋಡ್ಕೊಂಡು ಹೋಗ್ಲಿಕ್ಕೆ ಸಮಸ್ಯೆ ಆಗಿರ್ತದೆ. ಆದ್ರೂ ಸಹ ಸನ್ನಿಧಿಯವ್ರು, ಯಾಕಂದ್ರೆ ಇದು 1ನೇ ತಾರೀಕಿ ಯಾವ ಶ್ರೀಶೈಲದ ಸನ್ನಿಧಿಯವರು ಜಗದ್ಗುರು ಭಗವತ್ಪಾದರು ಅವ್ರೇನ್ ಅಪ್ಪಣೆಯನ್ನು ಕೊಡ್ತಾರ, ಅದಕ್ಕೆಲ್ಲರೂ ಭಕ್ತರೆಲ್ಲರೂ ತಮ್ಮೆಲ್ಲರ ಸಹಮತಿಯೊಂದಿಗೆ ಅದಕ್ಕೆ ಆ ಅಪ್ಪಣೆಗೆ ಸ್ವೀಕಾರ ಮಾಡಬೇಕು. ಅದಕ್ಕೆಲ್ಲ ಮುಂದಿನ ಏನು ಆಗುಹೋಗುಗಳನ್ನ ಮಠದ ಜವಾಬ್ದಾರಿಯನ್ನ ಎಲ್ಲ ನೋಡ್ಕೊಂಡು ಹೋಗುವ ಒಂದು ಯೋಗ್ಯ ನಿರ್ಣಯವನ್ನ ಸನ್ನಿಧಿಯವರು ತಗೊಂತಾರೆ. ಇವಾಗ ಮುಂದಿನ ಈ ಕಾರ್ಯ ಈಗ ನಡಿಬೇಕಾಗ್ತದೆ. ಯಾಕಂದ್ರೆ ಈಗಾಗಲೇ ಮಳೆರಾಯ ಕೂಡ ಕಾಯ್ತಾ ನಿಂತಿದ್ದಾನೆ. ಅದಕ್ಕೆ ಹೆಚ್ಚು ಏನು ಸಮಯ ತಗೊಳ್ಳಾರ್ದೆ ನಾವಾದ್ರೂ ಸಹ ಅವರ ಒಂದು, ಯಾಕಂದ್ರೆ ಶಿವಾಚಾರ್ಯರು ತಮ್ಮ ಆ ಜೀವನ ಭಕ್ತರ ಏಳಿಗೆಗಾಗಿ, ಭಕ್ತರ ಕಲ್ಯಾಣಕ್ಕಾಗಿ, ಧರ್ಮದ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರ್ತಾರೆ. ಅದಕ್ಕೆ ಅವರ ಒಂದು ಆತ್ಮ ಸದೈವ ಆ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಸದೈವ ಇರ್ತದೆ. ಯಾಕಂದ್ರೆ ಅವ್ರಿಗೆ ಶಾಂತಿ ನಾವೇನು ಕೋರ್ಕೋಬೇಕಾಗಿಲ್ಲ.
ನಾನು ಈ ಪರಮ ಪೂಜ್ಯ ಬೆದವಟ್ಟಿ ಶ್ರೀಗಳ ಒಂದು ಮೃತ್ಯುಪತ್ರ ಎಲ್ಲ ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ತಮಗೆಲ್ಲರಿಗೂ ಮಾಹಿತಿಗೆ ಇದನ್ನು ಈಗ ಸನ್ನಿಧಿಯವರ ಅಪ್ಪಣೆಯ ಮೇರೆಗೆ ನಾನು ಸಾದರಪಡಿಸ್ತೇನೆ. ಮೃತ್ಯುಪತ್ರ ಬಯಸ್ಮಿ ಶ್ರೀ ಷಡಕ್ಷರ ಬ್ರಹ್ಮಿ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಅರಳೆಲೆ ಹಿರೇಮಠ, ಚಳಗೇರಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಶ್ರೀ ಷಡಕ್ಷರ ಬ್ರಹ್ಮಿ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ಯಲಬುರ್ಗಾ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ ಇವರುಗಳಿಗೆ ನಾನು ಶ್ರೀ ಷಡಕ್ಷರ ಬ್ರಹ್ಮಿ ಸಂಗಮೇಶ್ವರ ಶಿವಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಬೆದವಟ್ಟಿ, ವಯಸ್ಸು 76 ವರ್ಷ, ಪೀಠಾಧಿಪತಿಗಳು, ಹಿರೇಮಠ ಬೆದವಟ್ಟಿ, ತಾಲೂಕು ಕುಕನೂರು, ಜಿಲ್ಲಾ ಕೊಪ್ಪಳ ಈ ಮೂಲಕ ಬರೆಯಿಸಿ ಇಡುವ ಮೃತ್ಯುಪತ್ರ ಏನೆಂದರೆ, ಸದರಿ ಬೆದವಟ್ಟಿ ಹಿರೇಮಠಕ್ಕೆ ಸಂಬಂಧಿಸಿದ ಮಠ ಹಾಗೂ ಜಮೀನು ಮತ್ತು ಇತರೆ ಆಸ್ತಿ ಇದ್ದು, ಸದರಿ ಮಠಕ್ಕೆ ಸಂಬಂಧಿಸಿದಂತೆ ಆಸ್ತಿಗಳ ವಿವರಗಳನ್ನು ಕೆಳಗೆ ತೋರಿಸಲಾಗಿದೆ. ಸದರಿ ನಾನು ಈಗ ಬೆದವಟ್ಟಿ ಹಿರೇಮಠಕ್ಕೆ ಶ್ರೀ ಲಿಂಗೈಕ್ಯ ಸ್ಥಿರಪಠಾಧ್ಯಕ್ಷರು ಶ್ರೀ 108 ಷಡಕ್ಷರ ಬ್ರಹ್ಮಿ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಲಿಂಗೈಕ್ಯ ಚರಪಠಾಧ್ಯಕ್ಷರು 108 ಶ್ರೀ ಷಡಕ್ಷರ ಬ್ರಹ್ಮಿ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರುಗಳು ತರುವಾಯ 1970ನೇ ಇಸ್ವಿಯಿಂದ ಪೀಠಾಧಿಪತಿ ಇರುತ್ತೇನೆ. ಸದರಿ ಹಿರೇಮಠವು ಶ್ರೀಶೈಲ ಪೀಠದ ಹಿರೇಮಠವಾಗಿದೆ. ಈಗ ನನಗೆ ವಯಸ್ಸು ಆಗಿದ್ದು, ಅಲ್ಲದೆ ಅನಾರೋಗ್ಯವಿರುವುದರಿಂದ ನಾನು ಯಾವಾಗ ಶಿವನಪಾದ ಸೇರುತ್ತೇನೆಯೋ ಎಂಬ ಕಾರಣದಿಂದ ಹಾಗೂ ಈ ಮಠ ಹಾಗೂ ಮಠದ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ಮುಂದೆ ಯಾವುದೇ ರೀತಿಯ ತೊಂದರೆ ಮೃತ್ಯು ಪತ್ರವನ್ನು ಬರೆಯಿಸಿಡುತ್ತಿದ್ದೇನೆ. ಸದರಿ ಮಠಕ್ಕೆ ನಾನು ಪೀಠಾಧಿಪತಿ ಇದ್ದು, ಅನ್ಯ ಕಾರಣಗಳಿಂದ ಈ ಮಠಕ್ಕೆ ಮರಿಸ್ವಾಮಿಗಳ ಪಟ್ಟಾಭಿಷೇಕವನ್ನು ಇಲ್ಲಿಯವರೆಗೂ ನೇಮಿಸಿರುವುದಿಲ್ಲ.
ಒಂದು ವೇಳೆ ನಾನು ಶಿವನ ಪಾದ ಸೇರಿದಲ್ಲಿ ನೀವುಗಳು ಮಠಕ್ಕೆ ಬೇಕಾದ ಸೂಕ್ತ ಕಂಡ ವ್ಯಕ್ತಿಯನ್ನು ಪೀಠಾಧಿಪತಿಯನ್ನಾಗಿ ಈ ಮಠಕ್ಕೆ ನೇಮಕ ಮಾಡುವ ಅಧಿಕಾರವನ್ನು ಹೊಂದಿರುತ್ತೀರಿ. ಅಲ್ಲದೆ ಸೂಕ್ತ ಪೀಠಾಧಿಪತಿಯ ನೇಮಕವಾಗುವವರೆಗೆ ಈ ಮಠಕ್ಕೆ ಹಾಗೂ ಮಠಕ್ಕೆ ಸಂಬಂಧಿಸಿದಂತೆ ಎಲ್ಲ ವ್ಯವಹಾರಗಳ ಉಸ್ತುವಾರಿಯನ್ನು ನೀವೇ ನಿರ್ವಹಿಸತಕ್ಕದ್ದು. ಸದರಿ ಮಠಕ್ಕೆ ಸಂಬಂಧಪಟ್ಟ ಆಸ್ತಿಗಳ ವರ್ಗಾವಣೆ ಹಾಗೂ ಇತರೆ ಜವಾಬ್ದಾರಿಗಳನ್ನು.